ವೇದಿಕೆಯಲ್ಲಿ ಆಸೀನರಾಗಿರುವಂಥ ಹಿರಿಯರೇ, ಗಣ್ಯರೇ, ಅದೇ ರೀತಿ ಈ ಸುಂದರವಾದ ಸಭೆಯಲ್ಲಿ ಉಪಸ್ಥಿತರಿರುವಂಥ ನನ್ನೆಲ್ಲ ಆತ್ಮೀಯರೇ, ಹಿತೈಷಿಗಳೇ, ಸಹೋದರ ಸಹೋದರಿಯರೇ, ಮೊತ್ತ ಮೊದಲ ಬಾರಿಗೆ ಸಾಮಾನ್ಯ ಪತ್ರಕರ್ತೆಯಾಗಿ ಆಗಿರುವಂಥ ನನಗೆ ಇಂಥ ಒಂದು ಅದ್ಭುತವಾದ ಸನ್ಮಾನ, ಆತ್ಮೀಯವಾದ ಗೌರವ ಕೊಟ್ಟು ಅದೊಂಥರ ಆಪ್ತವಾದ ಕ್ಷಣವನ್ನು ನನ್ನದಾಗಿಸಿದ್ದ ಭಾರತ್ ವೆಲ್ಫೇರ್ ಅಸೋಸಿಯೇಷನ್ ಇದೇನಿದೆ, ನಿಜವಾಗ್ಲೂ ಕೂಡ ಒಳ್ಳೆ ಕೆಲಸವನ್ನು ಮಾಡ್ತಿದೆ. ಒಳ್ಳೆಯವರ ಕೈಯಲ್ಲಿ ಇಂಥ ಒಂದು ಸನ್ಮಾನವನ್ನು ಸ್ವೀಕರಿಸಬೇಕಾದ್ರೆ ಅದು ನಮ್ಮ ಪುಣ್ಯ ಅಂತಲೇ ಹೇಳಬೇಕು. ಹಾಗಾಗಿ ಈ ಸನ್ಮಾನಕ್ಕೆ ನನ್ನನ್ನು ಅರ್ಹಳು ಅಂತ ಯೋಚಿಸಿ ನನ್ನನ್ನು ಸನ್ಮಾನಿಸಿದ ಎಲ್ಲ ಸಂಗಡಿಗರಿಗೆ, ಭಾರತ್ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ನ ಎಲ್ಲ ಸಹೋದರರಿಗೆ, ಎಲ್ಲ ಸಹೋದ್ಯೋಗಿಗಳಿಗೆ, ಎಲ್ರಿಗೂ ಕೂಡ ಮೊತ್ತ ಮೊದಲ ಬಾರಿಗೆ ನಾನು ಹೃತ್ಪೂರ್ವಕವಾಗಿ ನಮನವನ್ನು ಸಲ್ಲಿಸ್ತಾ ಇದ್ದೇನೆ. Thank you, thank you very much. ಈ ಪ್ರಶಸ್ತಿ ನನಗೆ ಯಾವ ರೀತಿ ಅಂದರೆ, ಒಂದೊಂದು ಸಲ ಸಾಕಪ್ಪ ಅಂತ ಅನಿಸ್ಬಿಡುತ್ತೆ, ಸಾಕು. ಒಮ್ಮೊಮ್ಮೆ ಈ ಥ್ಯಾಂಕ್ಲೆಸ್ ಸೊಸೈಟಿಗೆ ನಾವಿನ್ನೆಷ್ಟು ಕೊಟ್ಟರೂ ಅಷ್ಟೇ, ಬೇಡ ಇನ್ನು ವಿಮುಖರಾಗೋಣ ಅನ್ನುವಂಥ ಒಂದು ಮನೋಭಾವ ನಮ್ಮದಾಗ್ತಾ ಇರುತ್ತೆ. ಅದು ನ್ಯಾಚುರಲಿ ಈ ಹೋರಾಟ ಮಾಡ್ತಿರುವಾಗ ಎಷ್ಟು ಮಾಡಿದ್ರೂ ಅಷ್ಟೇ ಅಲ್ಲ, ಎಷ್ಟು ಮಾಡಿದ್ರೂ ಅಷ್ಟೇ, ಸುಮ್ಮನೆ ಕೇಸ್ ಹಾಕ್ತಾರೆ, ಸುಮ್ಮನೆ ನಮ್ಮನ್ನು ಹಿಂದಕ್ಕೆ ದೂಡ್ತಾ ಇರ್ತಾರೆ, ಬೇಡ ಬಿಟ್ಬಿಡೋಣ ಅಂತ ಅನ್ನಿಸ್ಬಿಡುತ್ತೆ. ಒಮ್ಮೊಮ್ಮೆ ಮನಸ್ಸು ಕುಗ್ಗಿ ಹೋಗುತ್ತೆ. ಅಂಥ ಸಂದರ್ಭದಲ್ಲಿ ಇಂಥ ಪ್ರಶಸ್ತಿಗಳು ನಮ್ಮಲ್ಲಿ ಇನ್ನಷ್ಟು ಸ್ಪಿರಿಟ್ ತುಂಬಿಸ್ತಾ ಇರ್ತವೆ. ಒಂಥರ ನಮ್ಮಲ್ಲಿ ಮತ್ತೆ ಹೋರಾಟ ಮಾಡಬೇಕು, ಮತ್ತೆ ಯಾಕೆ ನಾವು ಸುಮ್ಮನಾಗಬಾರ್ದು, ಇನ್ನಷ್ಟು ಎಲ್ಲರೂ ಸುಮ್ಮನಿದ್ದಾಗ ನಾನು ಯಾಕೆ ಸುಮ್ಮನಿರಬೇಕು ಅನ್ನುವಂಥ ಒಂದು ಸ್ಪಿರಿಟನ್ನು ತುಂಬಿಸುತ್ತೆ. ಆ ಸ್ಪಿರಿಟನ್ನು ಈ ಕ್ಷಣದಲ್ಲಿ ಅಗತ್ಯ ಇತ್ತು ನನಗೆ. ಆ್ಯಕ್ಚುಲಿ ನಾನು <laughs> ಎಲ್ಲೋ ಒಂದು ಕಡೆ ಬೇಡ ಪತ್ರಿಕೋದ್ಯಮ, ನಾನು LLB ಮುಗ್ದಿದೆ, ಇನ್ನು ಲಾ ಪರ್ಸ್ಯೂ ಮಾಡಿಬಿಡೋಣ, ಯಾಕಂದರೆ ಸಾಕಾಯಿತು. ಯಾಕಂದರೆ ಎಲ್ಲರೂ ಅವರವರ ಅನುಕೂಲ ಸಿಂಧುವನ್ನು ನೋಡ್ತಾ ಇರ್ತಾರೆ ಪತ್ರಿಕೋದ್ಯಮದ ಮೂಲಕ. ಎಲ್ಲರಿಗೂ ಅವರವ್ರದ್ದೇ ಒಂದು ಸಾಕು ಅನ್ನುವಂಥ ಒಂದು, ಹೆಚ್ಚು ಹೋರಾಟ ಮಾಡಿದ್ರೆ ಲಾಭ ಇಲ್ಲ ಅನ್ನುವಂಥ ಈ ಕಾಲಘಟ್ಟದಲ್ಲಿ ಮತ್ತೆ ನನಗೆ ಈ ಪ್ರಶಸ್ತಿ ಇನ್ನಷ್ಟು ಹೋರಾಟ ಮಾಡಬೇಕು, ನಮ್ಮ ಜೊತೆ ಇದ್ದಾರೆ, ನೀವೆಲ್ಲರೂ ನಮ್ಮ ಜೊತೆಗಿದ್ದೀರಿ, ಇಷ್ಟು ಜನ ಬಂದಿದ್ದೀರಾ ಈ ಒಂದು ಕಾರ್ಯಕ್ರಮಕ್ಕೆ, ಹಾಗಾಗಿ ನಿಮ್ಮೆಲ್ಲರ ಆ ಒಂದು ಸ್ಫೂರ್ತಿಯ ಚಪ್ಪಾಳೆಗಳು ನಮಗೆ ಇನ್ನಷ್ಟು ಹೋರಾಟ ಮಾಡೋಕ್ಕೆ ಇನ್ನಷ್ಟು ಶಕ್ತಿಯನ್ನು ತುಂಬ್ತಾ ಇದೆ. ಆ ಶಕ್ತಿಯನ್ನು ಈ ಕ್ಷಣದಲ್ಲಿ ತುಂಬಿದ್ದಕ್ಕೆ ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು ನನ್ನ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಆ್ಯಕ್ಚುಲಿ ನಾನಿವತ್ತೇನೂ ಮಾತಾಡಬಾರ್ದು ಅಂತ ಬಂದವಳು.
ಏನೂ ಮಾತಾಡಬಾರ್ದು, ಯಾಕಂದರೆ ಮಾತಾಡಿದ್ದೆಲ್ಲ ವೈರಲ್ ಆಗ್ತಾ ಇರತ್ತೆ. ಸುಮ್ಮನೆ ಯಾಕೆ ಮೈ ಮೇಲೆ ಇರುವೆ ಬಿಟ್ಕೊಳ್ಳೋದು ಅಂತ ನನಗೆ ಅಂದಾಜು ಮಾಡಿಕೊಂಡು ಹಾಗೆ ಬಂದವಳು ಆ್ಯಕ್ಚುಲಿ. ಆಮೇಲೆ ಈ ನಿಮ್ಮ ಇನ್ವಿಟೇಷನ್ ಕಾರ್ಡಲ್ಲಿ 30 ನಿಮಿಷ ಕೊಟ್ಟಿದ್ದಾರೆ, ಅದು 30 ನಿಮಿಷ ಮೊದಲೇ ಹಾಕಿಟ್ಟಿದ್ದಾರೆ. ಸೊ ಹಾಗಾಗಿ ಆ 30 ನಿಮಿಷಕ್ಕೆ ನಾನು ಬದ್ಧಳಾಗಲೇಬೇಕು. ಹಾಗಾಗಿ ಮತ್ತೆ ನಿಮ್ಮೆಲ್ಲರ ಮುಖ ನೋಡುವಾಗ ಎಸ್ I should speak ಅಂತ ಅನ್ನಿಸ್ತಾ ಇದೆ. ಸೊ ಆ ಸ್ಫೂರ್ತಿ ತುಂಬಿದ್ದಕ್ಕೆ ನಿಮಗೆಲ್ರಿಗೂ thanks ಸ್ನೇಹಿತರೆ. ನಾನು ಪತ್ರಿಕೋದ್ಯಮನ ಆರಿಸಿದ್ದು ಪ್ರೀತಿಯಿಂದ. ಯಾಕಂದರೆ ನಾನು ಈ ಸಮಾಜವನ್ನು, ಈ ಸಮಾಜದ ಜನರನ್ನು ಉತ್ಕಟವಾಗಿ ಪ್ರೀತಿಸುವಂಥ ಜೀವ ನನ್ನದು. ಅತ್ಯಂತ ಪ್ರೀತಿಸ್ತಿದ್ದೀನಿ ಈ ಸಮಾಜನ, ಈ ದೇಶನ. ಹಾಗಾಗಿ ನನಗೆ ಈ ಪತ್ರಿಕೋದ್ಯಮ ಒಂದು ದಾರಿ ಮಾಡಿಕೊಡ್ತು. ನಾವೆಲ್ಲ ಹುಟ್ಟಿದ ಮೇಲೆ ಬೇರೆ ಬೇರೆ ರೀತಿಯ ಕಾಯಕಗಳನ್ನು ಮಾಡ್ತಾ ಇರ್ತೀವಿ, ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾ ಇರ್ತೀವಿ, ಹೌದು ತಾನೇ? ನಮ್ಮ ಬದುಕಿಗಾಗಿ, ನಮ್ಮ ಅನಿವಾರ್ಯತೆಗಳನ್ನು ಪೂರೈಸೋಕ್ಕೋಸ್ಕರ ಅಥವಾ ನಮ್ಮ ಪ್ಯಾಷನ್ಗೋಸ್ಕರ, ಅಂದರೆ ನಮ್ಮ ಆಸಕ್ತಿ ಹವ್ಯಾಸಕ್ಕೋಸ್ಕರ ನಾವು ಏನೋ ಒಂದು ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ ಇರ್ತೀವಿ. ಆದರೆ ಈ ಕಾರ್ಯಚಟುವಟಿಕೆಗಳ ಮಧ್ಯೆ ಒಂದು ಸಾರ್ಥಕ್ಯ ಭಾವ ಬೇಕಾಗತ್ತೆ ನಮಗೆ. ನಾನು ಹುಟ್ಟಿದ್ದು, ಎಲ್ಲರೂ ಹುಟ್ಟುತ್ತಾರೆ ತಾನೆ, ಎಲ್ಲರೂ ಸಾಯ್ತಾರೆ, ನಿಜ ಅಲ್ವಾ? ಆದರೆ ಹುಟ್ಟು ಸಾವಿನ ಮಧ್ಯದ ಈ ಕ್ಷಣ ಏನಿದೆ ಅದನ್ನು ಸಾರ್ಥಕ್ಯಗೊಳಿಸಲೇಬೇಕು. ಯಾಕೆ ಗೊಬ್ಬರದ ಹುಳ ಹುಟ್ಟಿಲ್ವಾ? ಗೊಬ್ಬರದ ಹುಳ ಸಾಯುತ್ತೆ ಅಲ್ವಾ? ಆದರೆ ಅದು ಹುಟ್ಟಿಗೆ ಅರ್ಥ ಇದೆಯಾ? ಅದರ ಇಲ್ಲ. ಆದರೆ ನಮ್ಮ ಹುಟ್ಟಿಗೊಂದು ನಾವು ಸಾರ್ಥಕ್ಯವನ್ನು, ನಾವು ಅರ್ಥವನ್ನು ನಾವು ಕಲ್ಪಿಸಬೇಕಾಗತ್ತೆ. ಆದರೆ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ನಾವು ಮಾಡಬಹುದು. ಆದರೆ ನಾನು ಕಂಡುಕೊಂಡಿದ್ದು ಆ ಸಾರ್ಥಕ್ಯವನ್ನು ಪತ್ರಿಕೋದ್ಯಮದ ಮೂಲಕ. ಪತ್ರಿಕೋದ್ಯಮ ಬರೀ ವರದಿಗಾರಿಕೆ ಮಾಡೋದು ಮಾತ್ರ ಅಲ್ಲ, ಮೈಕ್ ಹಿಡ್ಕೊಂಡು ಹೋಗೋದು ಮಾತ್ರ ಅಲ್ಲ, ನೀವೇನು ಹೇಳ್ತೀರಾ ನೀವೇನು ಹೇಳ್ತೀರಾ ನೀವೇನು ಹೇಳ್ತೀರಾ ಅಂತ ಹೇಳ್ಕೊಂಡು ಬರೀ ಮೈಕ್ ಹಿಡಿಯೋಕೆ ಮಾತ್ರ ಪತ್ರಿಕೋದ್ಯಮ ಅಲ್ಲ. ಪತ್ರಿಕೋದ್ಯಮ ಈ ಹೇಗೆ ನಮಗೆ ಸಂವಿಧಾನ 3 ಅಂಗಗಳನ್ನು ಕೊಟ್ಟಿದೆಯೋ ಅದೇ ರೀತಿ ಪತ್ರಿಕಾ ರಂಗಕ್ಕೆ 4ನೇ ಅಂಗ ಅಂತ ಹೇಳ್ತಾರೆ. ಅದು ಅಫಿಷಿಯಲ್ ಆಗಿ ಇಲ್ಲದಿದ್ರೂ ಕೂಡ ಅನ್ಅಫಿಷಿಯಲ್ ಆಗಿ ಇದನ್ನು 4ನೇ ಅಂಗ ಅಂತ ಪರಿಗಣಿಸಲಾಗಿದೆ. ಯಾವುದನ್ನ? ಪತ್ರಿಕಾ ರಂಗವನ್ನು. ಯಾಕಂದ್ರೆ ಪತ್ರಿಕಾ ರಂಗಕ್ಕೆ ಅತ್ಯಂತ ಗುರುತರವಾದ ಜವಾಬ್ದಾರಿ ಇದೆ, ಅದು ಅತ್ಯಂತ ಮಹತ್ವದ್ದು ಈ ಸಮಾಜದಲ್ಲಿ ಅನ್ನುವಂಥದ್ದು ಗೊತ್ತಿರುವುದರಿಂದಲೇ ಪತ್ರಿಕಾ ರಂಗಕ್ಕೆ ಅನ್ಅಫಿಷಿಯಲ್ ಆಗಿ, ಅನಧಿಕೃತವಾಗಿ ಅದಕ್ಕೆ 4ನೇ ಅಂಗದ ಒಂದು ಸ್ಥಾನಮಾನವನ್ನು ಕೊಟ್ಟಿದೆ. ಹಾಗಾದ್ರೆ ಹೇಗೆ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ. ಶಾಸಕಾಂಗ ಅಂದ್ರೆ ಯಾರು? MLAಗಳು, MPಗಳು, ನಾವು ಆರಿಸಿ ಕಳಿಸುವಂಥ ಪ್ರತಿನಿಧಿಗಳು. ನೀವು ಮೆರೆಸ್ತಿರಲ್ಲ, ಎಲ್ಲರನ್ನ ಓಟ್ ಹಾಕಿ ಮೆರೆಸ್ತಿರಲ್ಲ, ಅಂಥ ಶಾಸಕಾಂಗದ ಪ್ರತಿನಿಧಿಗಳು. ಕಾರ್ಯಾಂಗ ಅಧಿಕಾರಿಗಳು, ನ್ಯಾಯಾಂಗ ಜಡ್ಜಸ್, ಲಾಯರ್ಸ್ ಅಲ್ವಾ? ಅದೇ ರೀತಿ ಪತ್ರಿಕೋದ್ಯಮದಲ್ಲಿ ಇರುವಂಥ, ಪತ್ರಿಕಾ ರಂಗದಲ್ಲಿರುವಂಥ ಪತ್ರಕರ್ತರೂ ಕೂಡ ಈ 3 ಅಂಗಗಳಲ್ಲಿ ಕೆಲಸ ಮಾಡುವವರು ಎಷ್ಟು ಮಹತ್ವವನ್ನು ಹೊಂದಿದಾರೋ ಈ ಪ್ರಜಾಪ್ರಭುತ್ವ ದೇಶವನ್ನು ಮುನ್ನಡೆಸುವಲ್ಲಿ ಪತ್ರಿಕೆಯವರು ಅಷ್ಟೇ ಪ್ರಮುಖರಂತ ಅರ್ಥ. ನಿಮಗೆಲ್ಲ ಗೊತ್ತಾಗಿರ್ಬೋದು ಈ ಪತ್ರಿಕೆಗೆ, ಈ ಮಾಧ್ಯಮಕ್ಕೆ ಎಷ್ಟೊಂದು ಶಕ್ತಿ ಇದೆ ಅಂತ ಅಲ್ವಾ? ನಿಮ್ಮ ಕೈಯಲ್ಲಿರುವಂಥ ವಾಟ್ಸಪ್ಗಳೇ ಗೊತ್ತಾಗ್ಬಿಡತ್ತೆ ಎಷ್ಟು ನಿಮ್ಮನ್ನು ಮಂಗ ಮಾಡುತ್ತೆ ಆ ವಾಟ್ಸಪ್ಗಳು, ನೀವೆಷ್ಟು ಮಂಗಗಳಾಗ್ತೀರಾ ಅನ್ನುವಂಥದ್ದು. ಅದು ಅದರ ಪ್ರಭಾವ. ಫೇಸ್ಬುಕ್ಕು, ನಿಮ್ಮ ಟ್ವೀಟರ್, ನಿಮ್ಮ ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಪ್ರಭಾವಿತ ಆಗ್ತೀರಾ ನೀವು ಅಲ್ವಾ? ಅದು ಸುಳ್ಳೇ ಆಗಲಿ ನೀವು ನಂಬಿಡ್ತೀರಾ, ಸುಳ್ಳೇ ವರದಿ ಆದರೂ ಕೂಡ ನಂಬಿಡ್ತೀರಾ. ಅಂದರೆ ಅದರ ಪ್ರಭಾವ ಆ ರೀತಿ ಇದೆ. ಸುಮ್ಮನೆ ಮಾಸ್ ಮೀಡಿಯಾಕ್ಕೆ ಅಂತ ಒಂದು ಅತ್ಯಂತ ಪ್ರಮುಖ ಪಾತ್ರವನ್ನು ಕೊಟ್ಟಿಲ್ಲ. ಹಾಗಾಗಿ ಈ ಮಾಧ್ಯಮಕ್ಕೆ ಅಷ್ಟು ಶಕ್ತಿ ಇದೆ. ಆ ಶಕ್ತಿನ ನಾವು ಬಳಸ್ಕೋಬೇಕಾಗಿದೆ. ನಿಮಗೆ ಆ ಶಕ್ತಿಯ ನಿಜವಾದ ಪರಿಚಯ ಇಲ್ಲ, ದುರಂತ. ಈಗಿನ ಮಕ್ಕಳನ್ನು ನೋಡೋಗಿದೆಲ್ಲ ಯಂಗ್ಸ್ಟರ್ಸ್ ಇದ್ದೀರಿ ನೀವು, ನಿಮ್ಮ ದುರಂತ, you are unlucky. Actually ಮಾಧ್ಯಮದ ಶಕ್ತಿ ಅತ್ಯಂತ ಭಯಾನಕವಾಗಿರುವಂಥದ್ದು. ಅದು ಇಡೀ ವಿನಾಶವನ್ನು ಮಾಡುವಷ್ಟು ಶಕ್ತಿಯನ್ನು ಹೊಂದಿದೆ. ನೀವೆಲ್ಲರೂ ಕೂಡ ಯಾವುದೋ ಒಂದು ಪಿಕ್ಚರನ್ನು ನೋಡಿ, ಯಾವುದು ಒಂದು ನಾರ್ಮಲ್ ಆಗಿ ನಾವು ಯಾವುದಾದ್ರೂ ಒಂದು ಈಗ ಒಂದು ಹೀರೋಯಿನಿಯನ್ನು ಇಟ್ಕೊಳ್ಳಿ, ಯಾವುದಾದ್ರೂ ಒಂದು ಹೀರೋಯಿನಿ ಯಾವುದೋ ಒಂದು ಗಾಗ್ರಾ ಚೋಲೆ ಹಾಕ್ಕೊಂಡು ಬಂದ್ಲು ಅಂತ ತಿಳ್ಕೊಳ್ಳಿ, ಪಿಕ್ಚರ್ ಹಿಟ್ಟಾಯಿತು. ನೆಕ್ಸ್ಟ್ ಡೇ ನಮ್ಮ ಕಾಲೇಜಿಗೆ ಬರೋ ಹುಡುಗಿಯರೆಲ್ಲ ಅದೇ ಗಾಗ್ರಾ ಚೋಲಿ ಹಾಕೊಂಡು ತಿರುಗ್ತಾ ಇರ್ತಾರೆ, ಹೌದಾ? ಹೌದು ತಾನೆ? ನಮ್ಮ ಹುಡುಗರದ್ದು ಹೇರ್ ಕಟ್ಗಳನ್ನೆಲ್ಲ ನೋಡಬೇಕು. ಏನಾದ್ರ ಅದು ಅರ್ಥ ಏನು? ಏನಂದ್ರೆ ಅದು ಮಾಧ್ಯಮ. ಮಾಧ್ಯಮಕ್ಕೆ ಒಂದು ಕಾಮನ್ ಮ್ಯಾನನ್ನು ಕೂಡ ತಲುಪುವಂಥ, ಅವನನ್ನು ಪ್ರಭಾವಶಾಲಿಯಾಗಿಸುವಂಥ ಶಕ್ತಿ ಇದೆ. ಹಾಗಾಗಿಯೇ ಪತ್ರಿಕೆಗೆ ಅಂತ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಒಂದು ಕಡೆ ನೋವು ಆಗ್ತಾ ಇದೆ ನನಗೆ. ಪತ್ರಿಕೆಗಳು ಯಾವ ರೀತಿ ಜವಾಬ್ದಾರಿಯುತವಾಗಿ ಈ ಸಮಾಜವನ್ನು ಕಟ್ಟುವಂಥ ಕೆಲಸ ಮಾಡಬೇಕು, ಸಮಾಜವನ್ನು ಜೋಡಿಸುವಂಥ ಕೆಲಸ ಮಾಡಬೇಕು, ಸಮಾಜದಲ್ಲಿರುವಂಥ ಮೌಢ್ಯವನ್ನು ಹೊಡೆದೋಡಿಸುವಂಥ ಕೆಲಸವನ್ನು ಮಾಡಬೇಕು, ಸಮಾಜದಲ್ಲಿ ವೈಚಾರಿಕತೆಯನ್ನು ಬೆಳೆಸುವಂಥ ಕೆಲಸ ಮಾಡಬೇಕು, ಸಮಾಜದ ಜನರಲ್ಲಿ ವೈಜ್ಞಾನಿಕವಾಗಿ ಯೋಚಿಸುವಂಥ ಕೆಲಸ ಮಾಡಬೇಕು. ಯಾವತ್ತೂ ವಿಷ ಬೀಜ ಬಿತ್ತುವಂಥ ಕೆಲಸವನ್ನ ಮಾಧ್ಯಮಗಳು ಮಾಡಬಾರ್ದು, ದ್ವೇಷ ಬಿತ್ತುವಂಥ ಕೆಲಸವನ್ನ ಮಾಡಬಾರ್ದು, ಮೌಢ್ಯವನ್ನ ಬಿತ್ತುವಂಥ ಕೆಲಸ ಮಾಡಬಾರ್ದು, ವೈಚಾರಿಕತೆಯನ್ನು ಬೆಳೆಸುವಂಥ ಕೆಲಸ ಮಾಡಬೇಕು. ವೈಚಾರಿಕತೆ ಅಂತಂದ್ರೇನು? ನಿಜವಾಗಿರುವುದನ್ನು ಹೇಳೋದು, ನೈಜವಾಗಿರೋದನ್ನು ಹೇಳೋದು. ಮಾಧ್ಯಮಗಳಂದ್ರೆ ಮುಖಸ್ತುತಿ ಮಾಡುವಂಥವುಗಳ? ಹಾ, ಈ ನಾಯಕರು ಚೆನ್ನಾಗಿದ್ದಾರೆ, ಇವರು ದೇವರು, ಇವರು ಆಕಾಶದಿಂದ ಉದುರಿದವರು, ಇವರಿಗೆ ಓಟ್ ಹಾಕಬೇಕು, ಇವರು ವಿನ್ ಆಗಲಿಲ್ಲ ಅಂದ್ರೆ ದೇಶ ಸರ್ವನಾಶ ಅಂತ ಹೇಳಬೇಕಾ? ಅಥವಾ ಯಾರ್ಯಾರು ಹೇಗೆ ಹೇಗೆ ಯಾವ ಯಾವ ರೀತಿ ಇರ್ತಾರೆ, ಈ ಸಮಾಜದ ಉದ್ಧಾರಕ್ಕೆ, ಈ ದೇಶದ ಉದ್ಧಾರಕ್ಕೆ ಹೇಗೆ ಹೇಗೆ ಇರಬೇಕು ಅನ್ನೋದನ್ನು ಸ್ಪಷ್ಟವಾಗಿ ನಿಖರವಾಗಿ ಸತ್ಯವನ್ನೇ ಹೇಳಬೇಕು. ಆವಾಗ ನಾವು ಸತ್ಯವನ್ನ ಹೇಳ್ತಾ ಇದ್ರೆ ನಿಮಗೂ ಬುದ್ಧಿ ಅಂತ ಇದೆಯಲ್ಲ. ಈಗ ವೀಕ್ಷಕರಾಗಿ ಅಥವಾ ಓದುಗರಾಗಿ ನೀವು ಜನ, ನಿಮಗೂ ಬುದ್ಧಿ. ನಾವೇ ತಿಳ್ಕೊಂಡಿದ್ದೀವಿ ಮಾಧ್ಯಮದವರು, ನಮ್ಮನ್ನು ನೋಡುವವರು, ನಮ್ಮ ಓದುಗರು ಮಂಗಗಳು ಅಂತ ತಿಳ್ಕೊಂಡ್ಬಿಟ್ಟಿದ್ದೀವಿ. ಅವರಿಗೆ ಬುದ್ಧಿಯೇ ಇಲ್ಲ, ಅವರಿಗೆ ಅವ್ರು ಕಲ್ತಿಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ. ನಾವು ಮಂಗಗಳು ಆ್ಯಕ್ಚುಲಿ. ಆದರೆ ನಮಗಿಂತ ಬುದ್ಧಿಶಾಲಿಗಳು ನೀವು ವೀಕ್ಷಕರು, ಓದುಗರು. ಆದರೆ ನಾವೇನು ಮಾಡಬೇಕಿತ್ತು? ಮಾಧ್ಯಮದವರು ನಿಜಾಂಶವನ್ನು ನಿಮ್ಮ ಮುಂದೆ ಇಡಬೇಕು. ಇಟ್ಟು ನಿರ್ಧಾರ ಮಾಡುವಂಥದ್ದು ನಿಮ್ಮದು, ನಿಮ್ಮ ಕೆಲಸ. ಇದು ಸರಿ, ಇದು ತಪ್ಪು ಅನ್ನೋದನ್ನು ನಾನು ಇಟ್ಟರೆ ನೀವು ನಿರ್ಧಾರ ಮಾಡ್ತೀರಿ ಯಾವುದು ಬೇಕು ಯಾವುದು ಬೇಡ ಈ ಸಮಾಜಕ್ಕೆ ಅಂತ, ಅಲ್ವಾ? ಆದರೆ ನಾವೇನು ಕೆಲಸ ಮಾಡ್ತಾ ಇದ್ದೀವಿ ಮಾಧ್ಯಮದವರು ಇತ್ತೀಚಿನ ದಿನಗಳಲ್ಲಿ ನೋಡಿ, ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ನಂತರ ಮಾಧ್ಯಮಗಳು ಅತ್ಯಂತ ಪ್ರಮುಖ ಪಾತ್ರ ವಹಿಸಿವೆ ಈ ದೇಶ ಕಟ್ಟುವಲ್ಲಿ ನಿಜವಾಗ್ಲೂ ಕೂಡ. ಅದಕ್ಕಾಗಿ ನೀವು ಮೀಡಿಯಾದವರಿಗೆ ಇಷ್ಟೊಂದು ಗೌರವ ಕೊಡ್ತೀರಿ. ಈಗ ಫ್ರಂಟ್ ರೋ ಅಲ್ಲಿ ಕೂತಿದ್ದಾರೆ ಮೀಡಿಯಾದವರು, ಅವರಿಗೆ ಒಂದು ಸಪ್ರೇಟ್ ಆಗಿ ಒಂದು ಚೇರ್ ಕೊಟ್ಟಿದ್ದೀರಾ, ಹೌದಾ? ಪ್ರೆಸ್ನವರಿಗೆ ಒಂದು ಕೆಂಪು ಶಾಲ ಬಟ್ಟೆ ಹಾಕಿ ಬೇರೆನೇ ಚೇರ್ ಕೊಟ್ಟು ನಿಮ್ಗೆಲ್ರಿಗಿಂತ ಸಪ್ರೇಟ್ ಕೂರಿಸ್ಬಿಟ್ಟಿದ್ದೀರಿ, ಹೌದಾ? ನೋಡಿ, ಒಮ್ಮೆ ನೋಡಿ, ನಾನು ಸುಳ್ಳು ಹೇಳೋದಾದ್ರೆ ನೋಡಿ ಅಲ್ಲಿ ಕೂರಿಸಿದಿರಿ, ಅದಕ್ಕೊಂದು ಬೋರ್ಡು ಹಾಕಿದಿರಿ ಪ್ರೆಸ್ ಅಂತ. ಯಾಕೆ ಹೇಳಿ? ಯಾಕಂದರೆ ಅವರು ಜವಾಬ್ದಾರಿಯುತ ಇರುವವರು, ಜವಾಬ್ದಾರಿ ಇರುವವರು ಅಂತ. ಉಳಿದವರಿಗಿಂತ ಹೆಚ್ಚು ಜವಾಬ್ದಾರಿಯನ್ನು ಹೊಂದಿದ್ದಾರೆ, ಸತ್ಯ ಹೇಳ್ತಾರೆ, ತಿಳಿದವರು, ಜ್ಞಾನವಂತರು, ಹೆಚ್ಚು ಓದಿರ್ತಾರೆ, ಸಮಾಜಕ್ಕಾಗಿ ಓದ್ತಾರೆ, ಸಮಾಜದಲ್ಲಿ ಜನರಿಗೆ ಒಳಿತನ್ನೇ ಹೇಳುವಂತ ಒಂದು ಶಕ್ತಿ ಇದೆ ಅಂತ ಅವರನ್ನ ಸಪ್ರೇಟಾಗಿ ಕೂರಿಸ್ತೀರಾ ಅಥವಾ ಫ್ರಂಟಲ್ಲಿ ಕೂರಿಸ್ತೀರಾ. ಮಾಧ್ಯಮದವರು ಅಂತ ಆದಾಗ ಅವರಿಗೊಂದು ಗೌರವ, ಎಕ್ಸ್ಟ್ರಾ ಗೌರವವನ್ನು ಕೊಡ್ತೀರಾ. ಆದರೆ ಇವತ್ತು ಆ ಮಾಧ್ಯಮಗಳು ಆ ಗೌರವಕ್ಕೆ ತಕ್ಕುದಾಗಿ ವರ್ತಿಸ್ತೀವಿಯಾ ಅನ್ನೋದನ್ನು ನಾವು ಯೋಚಿಸಬೇಕಾಗಿದೆ. ಆ ಜವಾಬ್ದಾರಿಯನ್ನು ನಿಜವಾಗ್ಲೂ ನಿರ್ವಹಿಸ್ತಿದೀವಾ ಅನ್ನುವಂಥದ್ದನ್ನು. ಈಗ ವಿಜಯಲಕ್ಷ್ಮಿಗೆ ನೀವು ಇಲ್ಲಿ ಸನ್ಮಾನ ಮಾಡಿದ್ರಿ, ನಾನೇನು ದೊಡ್ಡ ಘನಂದಾರಿ ಕೆಲಸ ಏನು ಮಾಡಿಲ್ಲ, ನಿಜ ಹೇಳಬೇಕು ಅಂತಾದರೆ ನಿಜ ಹೇಳ್ತೀನಿ, ಅದು ನನ್ನ ಕರ್ತವ್ಯ. Actually it is my duty. ಒಬ್ಬ ಮಾಧ್ಯಮದವಳಾಗಿ it is my duty to tell truth. ನಾನು ಸತ್ಯವನ್ನು ಹೇಳಬೇಕು. ಎಲ್ಲಿ ಭ್ರಷ್ಟಾಚಾರ ಆಗುತ್ತೋ, ಎಲ್ಲಿ ಅನ್ಯಾಯ ಆಗುತ್ತೋ, ಎಲ್ಲಿ ದೌರ್ಜನ್ಯ ಆಗುತ್ತೋ ಅದನ್ನು ನಾನು ಹೇಳಬೇಕು, ಜನರನ್ನ ಜಾಗೃತಗೊಳಿಸಬೇಕು. ಜನರಿಗೂ ಕೂಡ ಆ ಒಂದು ಹೌದು ನಮಗೆ ಅನ್ಯಾಯ ಆಗ್ತಿದೆ, ನನಗೆ ದೌರ್ಜನ್ಯ ಆಗುತ್ತೆ, ನನ್ನ ಮೇಲೆ ಶೋಷಣೆ ಆಗ್ತಿದೆ, ನಾನು ಕೂಡ ದನಿ ಎತ್ತಬೇಕು. ಯಾರನ್ನ ನಾವು ಆರಿಸಿ ಕಳಿಸಿದ್ದೀವಿ ನಮ್ಮ ಪ್ರತಿನಿಧಿಯಾಗಿ, ಈ ಪ್ರಜಾಪ್ರಭುತ್ವದಲ್ಲಿ ನಾವು ಆರಿಸಿ ಕಳಿಸ್ತೀವಿ ನಮ್ಮ ಪ್ರತಿನಿಧಿಯಾಗಿ. ನಮ್ಮನ್ನು ಆಳುವ, ನನಗೆ ಪುರ್ಸೋತಿಲ್ಲ, ನನಗೆ ನಾನು ಓಟ್ ಹಾಕ್ತೀನಿ, ಆಮೇಲೆ ನನಗೆ ಪುರ್ಸೋತಿಲ್ಲ, ಯಾಕಂದ್ರೆ ನನಗೆ ನನ್ನ ಮಕ್ಕಳು, ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ, ಮನೆ ಗದ್ದೆ ಕೆಲಸ ಎಲ್ಲ ಇದೆ, ನನಗೆ ಆಫೀಸೆಲ್ಲ ಇದೆ, ನನಗೆ ಪುರ್ಸೋತಿಲ್ಲ, ನೀನು ಮಾಡು ಅಂತ ನೀವು MLA ಮಾಡಿ ಕಳಿಸಿರ್ತೀರ ಅವರನ್ನು. ಮತ್ತೇನಲ್ಲ, ನಿಮಗೆ ಪುರ್ಸೋತಿದ್ರೆ ನೀವೇ MLA ಆಗ್ತಿದ್ರಿ ಅಲ್ವಾ?
ನಿಮಗೆಲ್ಲ ಪುರ್ಸೊತ್ತಿದೆ, ನೀವು MLA ಆಗ್ತಿದ್ರಿ, ನೀವು MP ಆಗ್ತಿದ್ರಿ, ನಿಮಗೆ ಪುರ್ಸೊತ್ತಿಲ್ಲ, ಹಾಗಾಗಿ ನಿಮ್ಮ ಪ್ರತಿನಿಧಿಯಾಗಿ ಬೇರೆಯವರನ್ನ ಕಳಿಸಿದ್ದೀರಾ. ಆದರೆ ನೀವು ಕಳಿಸಿದಂಥ ಪ್ರತಿನಿಧಿ ಸರಿಯಾಗಿ ಕೆಲಸ ಮಾಡ್ತಿದ್ದೀರಿ ಅಂತ ನೋಡುವಂಥ ಜವಾಬ್ದಾರಿ ನಿಮ್ದಲ್ವಾ? ಅವರೇನು ಅವ್ರ ಅಪ್ಪನ ಮನೆಗೆ ಗಂಟು ತಂದು ಸರ್ಕಾರ ನಡೆಸ್ತಿದ್ದಾರಾ? ಇಲ್ಲಪ್ಪ, ನಾವು ಬೆವರು ರಕ್ತ ಸುರಿಸಿ ಕಟ್ಟಿದಂಥ ತೆರಿಗೆ ಹಣದಲ್ಲಿ ಈ ಸರ್ಕಾರ ನಡೀತಿದೆ. ಅದನ್ನು ಮಾತ್ರ ಪ್ರತಿಯೊಬ್ಬ ಪ್ರಜೆಯು ನೆನ್ಪಿಟ್ಕೋಬೇಕು. ಆ ಜವಾಬ್ದಾರಿಯನ್ನು ನೆನ್ಪಿಟ್ಕೊಳ್ಳಿ ನೀವು. ನಾವು ರಕ್ತ ಹರಿಸಿ ಬೆವರು ಸುರಿಸಿ ಕ್ಷಣ ಕ್ಷಣಕ್ಕೂ ದುಡಿದ ಹಣದಲ್ಲಿ ಸರ್ಕಾರ ನಡೀತಿದೆ. ಅವ್ರು ಯಾರಾದರೂ 1 ರೂಪಾಯಿ ಅವ್ರ ಮನೆಯಿಂದ ತಂದು ಹಾಕಿ ನಮ್ಮ ಸರ್ಕಾರ ನಡೆಸ್ತಿದೀವಿ ಅಂತ ಯಾರಾದರೂ ಹೇಳಿ ನೋಡೋಣ. ಹಂಗೇನಾದ್ರೂ ಮಾಡ್ಲಿಕ್ಕೆ ಹೇಳಿದ್ರೆ ಯಾವನು MLAನೂ ಇರ್ತಿರ್ಲಿಲ್ಲ, ಯಾವ MPನೂ ಇರ್ತಿರ್ಲಿಲ್ಲ. ಅಧಿಕಾರಿಗಳ ಹತ್ರ ಹೇಳಿ ನೋಡೋಣ, ನಾವು ಸಂಬಳ ಕೊಡಲ್ಲ, ಕೆಲಸ ಮಾಡಿ ಅಂತ ಹೇಳಿ ನೋಡೋಣ. ನಾಳೆಯಿಂದ ಎಲ್ಲ ರಿಸಿಗ್ನೇಷನ್ ಹಾಕೊಟ್ಟು ಕಳಿಸ್ಬಿಡ್ತಾರೆ, ಬೇಡಪ್ಪ ನನಗೆ ಬೇಡ ಕೆಲಸ, ನಾನು ನಮ್ಮನ್ನೇನಾದರೂ ನೋಡ್ಕೋತೀನಿ ಅಂತ. ಸೊ ನೀವು ಕಟ್ಟಿರುವಂಥ ತೆರಿಗೆ ಹಣ ಇದೆಯಲ್ಲ, ಅದನ್ನು ನೆನ್ಪಿಟ್ಕೊಳ್ಳಿ. ಈಗ ನಮ್ಗೆ ಇಷ್ಟೆಲ್ಲ ಯೋಜನೆಗಳನ್ನೆಲ್ಲ ಮಾಡ್ತಿದಾರಲ್ಲ, ಇಷ್ಟೆಲ್ಲ ಮಾಡ್ತಿ ಎಲ್ಲಿಂದ? ನೋ, ಯಾವ ಫ್ರೀ ಇದಕ್ಕೆಲ್ಲ ಕೊಡ್ತಿದಾರಲ್ಲ, ಎಲ್ಲವೂ ನಮ್ಮ ತೆರಿಗೆ ಹಣ. ಆ ತೆರಿಗೆ ಹಣವನ್ನು ಸದ್ವಿನಿಯೋಗ ಆಗ್ತಿದೆಯಾ ಅನ್ನೋದನ್ನು ಲೆಕ್ಕ ಲೆಕ್ಕ ಕೇಳಬೇಕಾಗಿದ್ದವರು ನೀವು. ಕೇಳ್ತಿದ್ದೀರಾ? ಕೇಳ್ತಿದ್ದೀರಾ? ನಿಮ್ಗೆ ಆ ಪ್ರಜ್ಞೆ ಆದರೂ ಇದೆಯಾ? ನನ್ನ ಹಣ ವಿನಿಯೋಗ ಆಗ್ತಿದೆ, ಇವನು ರಸ್ತೆ ಹಾಕ್ತಿದ್ದಾನೆ, ಇವತ್ತು ಸಿಮೆಂಟ್ ರಸ್ತೆ ಹಾಕ್ತಿದ್ದಾನೆ, ನಾಳೆ ಮತ್ತೆ ಹೊಂಡ ತೆಗಿತಿದ್ದಾನಲ್ಲ, ಈ ಸ್ಮಾರ್ಟ್ ಸಿಟಿ ಆಗ್ತಿದೆ ಮತ್ತೆ ಹೊಂಡ ತೆಗಿತಿದ್ದಾರಲ್ಲ ಅಂತ ಯಾರಾದರೂ ಕೇಳಿದ್ದೀರಾ ನೀವು? ಕೇಳಲಿಲ್ಲಲ್ಲ, ಯಾಕಂದ್ರೆ ನಿಮ್ಗೆ ಗೊತ್ತಿಲ್ಲ ಅದು ನಿಮ್ಮ ಹಣ ಅಂತ. ಆದರೆ ನಿಮ್ಮ ಪರವಾಗಿ ದನಿ ಎತ್ತಬೇಕಾದವಳು ನಾನು, ಮಾಧ್ಯಮದವಳು. ನಾನು ಹೇಳಿ ನೋಡ್ರಪ್ಪ, ನಮ್ಮ ತೆರಿಗೆ ಹಣದಲ್ಲಿ ಕೆಲಸ ಮಾಡ್ತಿದ್ದಾರೆ, ಇದರಲ್ಲಿ ಭ್ರಷ್ಟಾಚಾರ ಆಗ್ತಿದೆ, ಸಾವಿರಾರು ಕೋಟಿಯ ಹಗರಣ ಆಗ್ತಾ ಇದೆ, ಎಚ್ಚೆತ್ತುಕೊಳ್ಳಿ ಅಂತ ನಿಮ್ಮನ್ನ ಎಬ್ಬಿಸಿ ಆ ಏನು ಕಾರ್ಯ ಆಗಬೇಕಿತ್ತು ಅದನ್ನು ಸರಿಯಾದ ಕೆಲಸ ಮಾಡಿಸ್ಬೇಕಾದಂಥ ಜವಾಬ್ದಾರಿ ನನ್ನ ಮಾಧ್ಯಮದವರಾಗಿ ಆಗಬೇಕಿತ್ತು. ನಾವು ಮಾಡಬೇಕದನ್ನು, ಜನರನ್ನ ಪ್ರಜ್ಞಾವಂತರನ್ನಾಗಿಸುವ, ಜನರನ್ನ ಜಾಗೃತಗೊಳಿಸುವಂಥ ಕೆಲಸವನ್ನು ಮಾಧ್ಯಮಗಳು ಮಾಡಬೇಕು. ಆವಾಗ ಮಾತ್ರ ನಿಜವಾದ ಮಾಧ್ಯಮಕ್ಕೆ ಒಂದು ಅರ್ಥ ಅಂತ ಬರುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮಗಳು ಎಲ್ಲೋ ಒಂದು ಕಡೆ ಆಳುವವರ ತುತ್ತೂರಿಗಳಾಗ್ತಾ ಇವೆ. ನಮಗೆ ಬೇಕಾಗಿಲ್ಲ. ಏನು ನಾವು ಕಾರ್ಪೊರೇಟ್ ಬಿಸ್ನೆಸ್ ಮಾಡ್ತಾ ರೀತಿಯಲ್ಲಿ ನಮ್ಮದು ಒಂದು ಬಿಸ್ನೆಸ್ ನಡೀತಾ ಇರಲಿ, ನಡೀಲಿ, ನಾವು ಆರಾಮ್ಸೆ, ನಮಗೆ ಬೇಡಪ್ಪ ಈ ಕೇಸು, ಕಚೇರಿಗಳು, ಕೋರ್ಟು ಇವೆಲ್ಲ ನಮ್ಗೆ ಯಾಕೆ, ಮಾತೆತ್ತಿದ್ರೆ ಕಷ್ಟ ಆಗ್ಬಿಡುತ್ತೆ, ನಮ್ಗೆ ಯಾಕೆ, ನಾವು ಕೂಡ ಎಲ್ಲರ ಜೊತೆ ಜೈ ಅಂದ್ಕೊಂಡು ಹೋಗ್ಬಿಡೋಣ ಅನ್ನುವಂಥ ಮನೋಭಾವ ಬಂದಿದೆ. ಇದು ಒಳ್ಳೇದಾ? ಪೋಪಿ ಕಾಲ ನಮ್ಮಲ್ಲಿ ಪೋಪಿ ಕಾಲ ಅಂತೀವಿ. ಪೋಪಿ ಕಾಲಕ್ಕೆಲ್ಲ ಇಂಥದ್ದಾಗೋದು. ನಮ್ಮ ಅಜ್ಜಂದ್ರು ಹೇಳ್ತಾರೆ, ಆ ಪೋಪಿ ಕಾಲವೇ ಇದನ್ನ ಐಕಿಮೆ ಇಂಚ ಮಲ್ಪುನು ಅಂತ. ಪೋಪಿ ಕಾಲಕ್ಕೇನೆ ಇಂಥ ಮನೋಭಾವ ಬರೋದು. ಯಾವುದರ ಪೋಪಿ ಕಾಲ? ಯಾವುದರ ಪೋಪಿ ಕಾಲ? ಪ್ರಜಾಪ್ರಭುತ್ವದ ಪೋಪಿ ಕಾಲ. ನಾವು ಇದೇ ರೀತಿ ವರ್ತಿಸ್ತಾ ಹೋದರೆ ನಮಗೆ ಸಿಕ್ಕಂಥ ಅನರ್ಘ್ಯ ರತ್ನ, ಭಾರತ ದೇಶಕ್ಕೆ ಸಿಕ್ಕಿರುವಂಥ ಅನರ್ಘ್ಯ ರತ್ನ ಅಂದರೆ ಪ್ರಜಾಪ್ರಭುತ್ವ. ಇಲ್ಲಿ ಪ್ರಜೆಗಳೇ ಪ್ರಭುಗಳು. ನೀವು ಹೇಳ್ದಂಗೆ ಆಟ ಆಡೋಕ್ಕಾಗತ್ತೆ, ಹೌದಾ? ನೆಕ್ಸ್ಟ್ 5 ವರ್ಷದ ನಂತರ ನನಗೆ ಈ ಸರ್ಕಾರ ಬೇಡ, ನೆಕ್ಸ್ಟ್ ನನಗೆ ಇವನ್ MLA ಬೇಡ ಅಂತಂದರೆ ಅದನ್ನು ನೀವು ಅದನ್ನು ನಿರ್ಧಾರ ಮಾಡುವಂಥ ಶಕ್ತಿ ನಿಮ್ಮ ಕೈಯಲ್ಲಿದೆ. ನೀವು ಬೇರೆ ಯಾವುದಾದ್ರೂ ಸರ್ವಾಧಿಕಾರಿಗಳಿರುವಂಥ ದೇಶದಲ್ಲಿ ಹೋಗಿ ನೀವು ಇದನ್ನೆಲ್ಲ ಮಾಡಿ ನೋಡಿ, ಬಿಡ್ತಾರಾ? ಎಲ್ಲಾದರೂ ರಾಜರು ಆಳ್ತಿರುವಂಥ ದೇಶಕ್ಕೆ ಹೋಗಿ ಆಟ ಆಡಿ ಬಿಡ್ತಾರಾ? ಎಲ್ಲೋ ಇಲ್ಲ, ಕೈ ಪುಯ್ ಅನ್ನಕ್ಕಿಲ್ಲ, ಒಂದು ಪ್ರತಿಭಟನೆಯ ಧ್ವನಿ ಕೂಡ ಇರಲ್ಲ ನಿಮಗೆ, ಗೊತ್ತಾ? ನೀವು ಈಗ ತಿಳ್ಕೊಂಡಿರ್, ನಿಮಗೆ ನಮ್ಮ ಸಮಸ್ಯೆ ಏನಾಗಿದ್ದು ಗೊತ್ತಾ? ನಮ್ಮ ಭಾರತ ದೇಶದವರಿಗೆ ಪ್ರಜಾಪ್ರಭುತ್ವದ ಮೌಲ್ಯವನ್ನೇ ಅರ್ಥಕೊಂಡಿಲ್ಲ. ಎಂಥ ಅದ್ಭುತವಾದ ಒಂದು ಮೌಲ್ಯಯುತವಾದಂಥ ಒಂದು ವ್ಯವಸ್ಥೆ ಗೊತ್ತಾ ಪ್ರಜಾಪ್ರಭುತ್ವ. ಇಲ್ಲಿ ಪ್ರಜೆಗಳೇ ಪ್ರಭುಗಳ್ರಿ. ನನಗೆ ಇಷ್ಟ ಇಲ್ಲ ಅಂತಂದರೆ ನಾನು ದನಿ ಎತ್ತಿ ಮಾತಾಡ್ಬೋದು. ಇದೇ ವಿಜಯಲಕ್ಷ್ಮಿ ಏನಾದರೂ ಚೀನಾದಲ್ಲಿ ಇರ್ತಿದ್ರೆ ಇವತ್ತು ಯಾವುದೋ ಮರದಲ್ಲಿ ಹೆಣ ಆಗಿ ನೇತಾಡ್ತಿದ್ಲು, ಗೊತ್ತಾ? ನೇತಾಡ್ತಿದ್ದೆ ಹೆಣ ಆಗಿ. ಯಾಕಂದರೆ ಅಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಯಾವುದೇ ಬೆಲೆ ಇಲ್ಲ. ಇಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಏನಂತೀವಿ, ಇದಕ್ಕೆ ಅತ್ಯಂತ ಉನ್ನತವಾದ ಒಂದು ಗೌರವವನ್ನು ಕೊಡ್ತಾರೆ. ಹೀಗೆ ಭಾಷಣ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಇಂಪಾಸಿಬಲ್. ಬಟ್ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಆ ಒಂದು ಶಕ್ತಿಯನ್ನು, ಆ ಒಂದು ಸ್ವಾತಂತ್ರ್ಯವನ್ನು ನಮ್ಗೆ ಕೊಟ್ಟಿದ್ದಾರೆ. ಮಕ್ಕಳೇ, ನಿಮಗೆ ಪದೇ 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 ಹೇಳ್ತಾ ಇದ್ದೀನಿ, ನೀವು ಇದೇ ರೀತಿ ಆಟ ಆಡ್ತಾ ಹೋಗಿ ಸರ್ವಾಧಿಕಾರಿಗಳು ಬಂದುಬಿಟ್ರೆ ಹೇಗಿರುತ್ತೆ ಅಂತ ಆಮೇಲೆ ಯೋಚಿಸಿ. ಹಿಟ್ಲರ್ನ ಒಮ್ಮೆ ಇತಿಹಾಸವನ್ನು ನೆನಪಿಸ್ಕೊಳ್ಳಿ, ಒಂದು ಕ್ಷಣ ನೆನಪಿಸ್ಕೊಳ್ಳಿ. ಪ್ರಜಾಪ್ರಭುತ್ವ ಬಿಟ್ಟು ಸರ್ವಾಧಿಕಾರದಂಥ ಒಂದು, ನಿಮ್ಮ ಹತ್ರ ಎಲ್ಲ ಗೂಗಲ್ ಎಲ್ಲ ಇದೆಯಲ್ಲ, ಎಲ್ಲ ಇದೆಯಲ್ಲ ನಿಮ್ಮ ಹತ್ರ ಎಲ್ಲ, ಬೇಕಾದಷ್ಟು ಕೈಯಲ್ಲೇ ಒಂದು ಟೈನ್ ಟೈನ್ ಅಂತ ಒತ್ತಿದ್ರೆ ಸಾಕು, ಬಂದ್ಬಿಡುತ್ತೆ ಅಲ್ವಾ? ಒಮ್ಮೆ ಇತಿಹಾಸ ಓದಿ ನೋಡಿ, ಡಿಕ್ಟೇಟರ್ಶಿಪ್ ಇದ್ದು ಒಮ್ಮೆ ಓದಿ ನೋಡಿದ್ರೆ ನಿಮಗೆ ಗೊತ್ತು, ಆವಾಗ ಅರಿವಾಗುತ್ತೆ ಪ್ರಜಾಪ್ರಭುತ್ವದ ಮೌಲ್ಯ ಏನು ಅಂತ. ಅದನ್ನು ಕಳ್ಕೊಳ್ಳುವಂಥ ಸ್ಥಿತಿಯಲ್ಲಿ ಪೋಪಿ ಕಾಲ ಬಂದಿದೆ ನಮಗೆ. ಇಲ್ಲಿ ಪ್ರಜೆಗಳು ಅಯ್ಯ ಫುಲ್ ಸುಸ್ತು ನಮಗೆ. ಮತ್ತೆ ಎಂಕದೇಗ್ ಎಂಕದೇಗ್ ವಿಜಯಲಕ್ಷ್ಮಿ ಮಲ್ಪೀರ್ ಬೋರ್ಡಂಡ ಕೇಸ್ ಪಾಡಡು ಜೈಲು ಪೋಡು ನಂಕದೆ ಅರೆಗ ಆಂಕರ ಉಂಡು ಮಲ್ಪಡು ಅನ್ನುವಂಥ ಒಂದು ಧೋರಣೆ ನಮ್ಮಲ್ಲಿ ಬಂದ್ಬಿಟ್ಟಿದೆ. ನಾವು ಪ್ರಜೆಗಳು ಸತ್ತ ಪ್ರಜೆಗಳಾಗ್ತಾ ಇದ್ದೀವಿ.
ಪ್ರತಿಭಟಿಸುವ, ಪ್ರಶ್ನಿಸುವ ಯಾವ ಶಕ್ತಿಯನ್ನು ನಾವು ಬೆಳೆಸ್ಕೊಳ್ತಿಲ್ಲ. ಮಕ್ಕಳಿಗೂ ಬೆಳೆಸಕ್ಕೆ ನಾವು ಬಿಡ್ತಾ ಇಲ್ಲ. ಅದು ಹಿರಿಯರು ಬೆಳೆಸ್ತಾ ಇಲ್ಲ, ಶಿಕ್ಷಕರು ಬೆಳೆಸ್ತಾ ಇಲ್ಲ. ಶಿಕ್ಷಕರು ಆ ಪ್ರಜ್ಞೆಯನ್ನು ಬೆಳೆಸಬೇಕು, ಪ್ರಜಾಪ್ರಭುತ್ವದ ಮಹತ್ವವನ್ನು ಹೇಳಬೇಕಿತ್ತು, ಪ್ರಜಾಪ್ರಭುತ್ವ ಅಂದರೆ ಏನು ಅನ್ನುವಂಥದ್ದನ್ನು ಹೇಳಬೇಕಿತ್ತು. ಯಾಕಂದರೆ ನಾಳೆಯ ಪ್ರಜೆಗಳು ನೀವು. ನಮ್ದೆಲ್ಲ ಆಯಿತು, ನಾವು ಮುದುಕರಾಗ್ಬಿಟ್ವಿ, ನಮ್ದು ಮುಗಿದು ಹೋಯ್ತು. ಇನ್ನು ಮುಂದೆ ಬದುಕಬೇಕಾದವರು ನೀವು. ನಿಮ್ಮ ಒಳಿತಿಗೋಸ್ಕರ ನಾವಿವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಈ ಪ್ರಜಾಪ್ರಭುತ್ವ ಉಳಿಬೇಕು, ಇದರ ಚಂದ ಅಂದ ಸಂವಿಧಾನ, ನಮ್ಮ ಸಂವಿಧಾನ ನಮ್ಗೆ ಏನು ಕೊಟ್ಟಿದೆಯಲ್ಲ, ಸಂವಿಧಾನ ನಮ್ಮ ದೇವರಾಗಿರ್ಬೇಕು. ನಮಗೆ ಸಂವಿಧಾನ ಏನು ಕೊಟ್ಟಿಲ್ಲ, ಅದನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವಿವತ್ತು ಹೋರಾಟ ಮಾಡ್ತಿದ್ದೀವಿ. ವಿಜಯಲಕ್ಷ್ಮಿಗೆ ಏನು ತಲೆ ಕೆಟ್ಟಿಲ್ಲ. ನಾನು ಯಾಕೆ ಒದ್ದಾಡ್ತಿರ್ತೀವಿ, ನಾವು ಯಾಕೆ ಹೋರಾಟ ಮಾಡ್ತಿದ್ದೀವಿ, ಯಾಕೆ ನಾವು ಆ ಗಣಿಗಾರಿಕೆಗೆ, ಆ ಕಲಬೆರಕೆ ಇದಕ್ಕೆಲ್ಲ ಯಾಕೆ ಓಡಾಡ್ತಿದ್ದೀವಿ? Just because of your future. ನಿಮ್ಮ ಭವಿಷ್ಯ ಚೆನ್ನಾಗಿರಲಿ ಅಂತ ನಾವು ಹೋರಾಟ ಮಾಡ್ತಿದ್ದೀವಿ ವಿನಃ ನಾವೇ ನಮ್ದಾಯ್ತು, ನಮ್ಮ ಕಾಲ ಮುಗಿದು ಹೋಯ್ತು. ಆದರೆ ನಿಮ್ಮ ಕಾಲಕ್ಕೆ ನೀವು ರೆಡಿ ಆಗಬೇಕಲ್ಲ, ಈಗ ನೀವು ರೆಡಿ ಆಗಬೇಕು. ಹಾಗಾಗಿ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಈ ಪ್ರಜಾಪ್ರಭುತ್ವದ ಅಂದವನ್ನು ಕೆಡಿಸಕ್ಕೆ ಹೋಗಬೇಡಿ. ನಮಗೆ ಸರ್ವಾಧಿಕಾರಿ ಯಾವುದೇ ಆಡಳಿತ ಬೇಡ. ಈಗೇನು ಅನುಭವಿಸ್ತಿದ್ದೀವಿ ಈ ಸ್ವಾತಂತ್ರ್ಯವನ್ನು, ಇದನ್ನು ಉಳಿಸಿ ಬೆಳೆಸಬೇಕಾದಂಥ ಗುರುತರ ಜವಾಬ್ದಾರಿ ನಿಮಗೂ ಇದೆ. ಹಾಗಾಗಿ ಈ ಸಮಾಜವನ್ನು, ಈ ದೇಶವನ್ನು ಉತ್ಕಟವಾಗಿ ಪ್ರೀತಿಸುವಂಥ ಪ್ರಜೆಗಳು ನೀವಾಗಬೇಕಾಗಿದೆ. ಹಾಗಾಗಿ ಪ್ರಶ್ನಿಸುವಂಥ, ದೌರ್ಜನ್ಯದ ಭ್ರಷ್ಟಾಚಾರ ಆದಾಗ ಅದನ್ನು ಪ್ರಶ್ನಿಸುವಂಥ, ಅದಕ್ಕೊಂದು ನಿಮಗೆ ಆ ಮನಸ್ಸು ಬರಬೇಕು, ಕೆರಳಬೇಕು ನಿಮ್ಮ ಮನಸ್ಸು. ಅನ್ಯಾಯ ಆಗ್ತಿದೆ ಅನ್ನುವಾಗ ನಿಮಗೆ ಸಿಟ್ಟು ಬರಬೇಕು. ಏ ದಾದಾಪುಣು ಮೇಡಮ್, ಎಂಚಿನಾಪುಣು ಮೇಡಮ್, ಆ ಧೋರಣೆ ಎಲ್ಲರೂ ಮಾಡಿಬಿಟ್ರೆ ಮಾಡುವವ್ರದ್ದು ಶಕ್ತಿ ಜಾಸ್ತಿ ಆಗಿಬಿಡುತ್ತೆ. ನನ್ನಲ್ಲಿ ತುಂಬ ಜನ ಫೋನ್ ಮಾಡ್ತಿರ್ತಾರೆ. ಫೋನ್ ಮಾಡಿ ಹೆಸರು ಬೇಡ, ಎಡ್ರೆಸ್ ಬೇಡ ಅಂತ ಫೋನ್ ಮಾಡೋದು. ಅನ್ಯಾಯ ಆಗೋದನ್ನೇ ಹೇಳ್ತಾರೆ, ಬಟ್ ಎಡ್ರೆಸ್ ಬೇಡ, ಹೆಸರು ಬೇಡ ಅಂತಾರೆ. ಇಷ್ಟು ಹೇಡಿಗಳಾಗ್ಬಿಟ್ರೆ ಹೇಗೆ ಹೇಳಿ? ಸೊ ಹೇಡಿಗಳ ಸಮಾಜವನ್ನು ನಿರ್ಮಿಸುವಂಥ ಕೆಲಸವನ್ನು ನಾವು ಯಾರೂ ಮಾಡೋದು ಬೇಡ. ದಯವಿಟ್ಟು ನಾವೇನು ಅನ್ನುವಂಥ ಆ ಶಕ್ತಿ ಎಲ್ಲರಲ್ಲೂ ಇದೆ. ನಾನು ಶಿಬರೂರು ಅನ್ನುವಂಥ ಸಣ್ಣ ಹಳ್ಳಿಯಲ್ಲಿ ಹುಟ್ಟಿದ್ದು, ಆಯಿತಾ? ನೀವಾದರೆ ಅಟ್ಲೀಸ್ಟ್ ಮಂಗಳೂರು ಸಿಟಿಯಲ್ಲಾದರೂ ಹುಟ್ಟಿರಬೇಕು. ನಾವು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿದ್ದು, ನಾವೇನು ವಿಶೇಷವಾದ ಶಕ್ತಿಯನ್ನೇನು ಪಡ್ಕೊಂಡು ಬಂದವರಲ್ಲ. ನನ್ನ ಅಮ್ಮ ಇಲ್ಲೇ ನೋಡಿದ್ರಲ್ಲ, she is very common woman, ಆಯಿತಾ? ಅವು ನಾವೇನು ದೊಡ್ಡ ಶ್ರೀ ಮರೆಯಿದ್ದಾನೆ ಬೋಡಿತಿನ ತುಂಡು, ನೋ, ನಾವು ಕೂಡ ರೈತ ಕುಟುಂಬದಿಂದ ಬಂದವರು. ಹಾಗಾಗಿ ನಾವೇನು ವಿಶೇಷ ಶಕ್ತಿಯನ್ನು ಪಡ್ಕೊಂಡಿಲ್ಲ, ಯಾವ ಗಾಡ್ ಫಾದರ್ಗಳನ್ನು ಇಟ್ಕೊಂಡು ಬಂದಿಲ್ಲ. ಆದರೆ ನಮ್ಮ ಅಂತಃಶಕ್ತಿಯನ್ನು ಅರ್ಥಕೊಂಡು ಈ ಸಮಾಜವನ್ನು ಉತ್ಕಟವಾಗಿ ಪ್ರೀತಿಸ್ತಿದ್ದೀನಿ. ನಾನು ಏನಾದರೂ ಇದ್ದರೆ ನನ್ನ ಕೊನೆ ಉಸಿರಿರುವವರೆಗೂ ಈ ಸಮಾಜಕ್ಕಾಗಿ ದುಡಿತೀನಿ. ಸಮಾಜದ ಇವತ್ತು ನನ್ನ ಉಸಿರಿರುವವರೆಗೆ ಇಲ್ಲಿ ನಡೀತಿರುವಂಥ ಭ್ರಷ್ಟಾಚಾರವನ್ನು, ಇಲ್ಲಿನ ದೌರ್ಜನ್ಯವನ್ನು ವಿರುದ್ಧ ಹೋರಾಟ ಮಾಡ್ತೀನಿ. ಅದು ಒಂದ ಲಾಯರ್ ಆಗಿ ಅಥವಾ ಪತ್ರಕರ್ತೆಯಾಗಿ ಎರಡು ವಿಧದಲ್ಲೂ ಕೂಡ ಈ ಸಮಾಜಕ್ಕೆ ದುಡಿಬೇಕು ಅನ್ನುವಂಥ ಆ ತುಡಿತ ನನ್ನಲ್ಲಿ ಇದೆ. ಹಾಗಾಗಿ ನನ್ನಲ್ಲಿ ಆ ಕಿಚ್ಚು, ಆ ರೋಷ ಬರ್ತದೆ.
ತಡೆಯೋಕ್ಕೆ ಆಗಲ್ಲ. ಮೊನ್ನೆ ಮೊನ್ನೆ ಒಂದು ಘಟನೆ ನೀವೆಲ್ಲರೂ ನೋಡಿರ್ಬೋದು. ನಾನೇನು ಹೋಗಿದ್ದು ಅಲ್ಲ, ಸುಮ್ಮನೆ ಒಬ್ರು ಯಾರೊಬ್ರು ಪೊಲೀಸ್ ಆಫೀಸರ್ ಲಂಚ ತಗೊಳ್ತಾ ಇದ್ರು, ಜಸ್ಟ್ ಪ್ರಶ್ನೆ ಮಾಡಿದ್ದಷ್ಟೇ. ಅಂತ ಪ್ರಶ್ನೆ ಮಾಡುವಂಥ ಶಕ್ತಿಯು ನಮ್ಮಲ್ಲಿ ಇಲ್ಲ ಅಲ್ಲ ಅನ್ನುವಂಥ ಕೊರಗು ನನ್ನಿದೆ. ಆದರೆ ಇನ್ನು ನೀವು ಇಲ್ಲೆಲ್ಲ ಹೊಸ ಹೊಸ ಹುಡುಗರಿದ್ದೀರಾ, ಬಿಸಿ ರಕ್ತದ ಹುಡುಗರಿದ್ದೀರಾ, ನಿಮ್ಮ ರಕ್ತವನ್ನು ತಣ್ಣಗೆ ಮಾಡೋಕ್ಕೆ ಹೋಗಬೇಡಿ. ನೀವು ಕೂಡ ಅಷ್ಟೇ, ಏನಿಲ್ಲ, ಜಸ್ಟ್ ಕರ್ತವ್ಯ ಪ್ರಜ್ಞೆಯನ್ನು ಮರಿಬೇಡಿ, ಕಾನೂನಿನ ಬಗ್ಗೆ ಜ್ಞಾನವನ್ನು ಹೊಂದ್ಕೊಳ್ಳಿ, ಈ ಸಮಾಜದ ಮೇಲೆ ಉತ್ಕಟ ಪ್ರೀತಿಯನ್ನು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ನನಗೆ ಈ ಕ್ಷಣದಲ್ಲಿ ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಮತ್ತೊಮ್ಮೆ ನನಗೆ ಪ್ರಶಸ್ತಿ ಕೊಟ್ಟು ನನ್ನನ್ನು ಆದರಿಸಿದ ಗೌರವಿಸಿದ ಎಲ್ಲ ಸಹೋದರ ಸಹೋದರರಿಗೆ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.